ಇವಾಗಿರುವ ಯೂತ್ಸ್ಗೆ ನಾನು ಒಂದು ಹೇಳೋದಂದರೆ, ವಿಚಾರ ಕಲ್ತ್ಕೊಳ್ಳಿ, ಶಿಕ್ಷಣ ಪಡೀರಿ, ಶಿಕ್ಷಣದೊಂದಿಗೆ ದೇಶವನ್ನು ಕಟ್ಟೋದಕ್ಕೆ ಹೋಗಿ. ಈ ಧರ್ಮದ ಮೇಲೆ ದೇಶ ಇಲ್ಲ, ಜಾತಿ ಮೇಲೆ ಈ ದೇಶ ಇಲ್ಲ, ಆದರೆ ಈ ದೇಶ ಇರೋದು ಸಂವಿಧಾನದ ಮೇಲೆ. ಸಂವಿಧಾನದ ಅಡಿಪಾಯದ ಮೇಲೆ ನೀವು ಎಲ್ಲ ಯೂತ್ಸು ನಿಲ್ಲಬೇಕು. ದೇಶಕ್ಕೆ ಮುಂದಿನ ದಿನಗಳಲ್ಲಿ 70 ವರ್ಷದ ಪ್ರಧಾನಿ ಆಗೋದು ಬೇಡ, 40 ವರ್ಷದ ಪ್ರಧಾನಿ, 40 ವಯಸ್ಸಿನೆಲ್ಲ ಹುಡುಗನ ಪ್ರಧಾನಿ ಆಗಬೇಕು. ಈ ದೇಶನ ನಡೆಸುವಂಥ ಸಾಮರ್ಥ್ಯ ಆ ಹುಡುಗರಿಗೆ ಬರಬೇಕು. ಹಾಗಾಗಿ ನಾನು ಈ ಯೂತ್ಸ್ಗೆ ಒಂದು ಮಾತು ಹೇಳ್ತೇನೆ, ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣ ಪಡೀರಿ, ಮುನ್ನಡೀರಿ. ಜೈ ಭೀಮ್.
ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸಲು ಇಷ್ಟಪಡ್ತೇನೆ. ನಮಸ್ಕಾರ.
ಈ ದೇಶದ ಸಮಸ್ತ ಶೋಷಿತ ಸಮುದಾಯಗಳ ನೊಂದವರ ಧ್ವನಿಯಾಗಿ, ಸೂರಿಲ್ಲದವರ ಧ್ವನಿಯಾಗಿ, ರೈತರ ಧ್ವನಿಯಾಗಿ, ಕಾರ್ಮಿಕರ ಧ್ವನಿಯಾಗಿ, ಮಹಿಳೆಯರ ಧ್ವನಿಯಾಗಿ ನಮಗೆ ಸಂವಿಧಾನ ಕೊಟ್ಟಂಥ ಆ ಮಹಾ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ತಿಳಿಯುವುದು ನಮ್ಮ ಕರ್ತವ್ಯ ಕೂಡ.
ನನ್ನ ಹೆಸರು ಪಾಸ್ಟರ್ ವೆಂಕಟೇಶ್ ಅಂತ, ಹೆಬ್ಬಗೋಡಿ. ಹಾಗಾಗಿ ಇವತ್ತು 134 ಜಯಂತಿ ಹಬ್ಬ ಅಂಬೇಡ್ಕರ್ದ ನಾವು ಮಾಡ್ತಾಯಿದ್ವಿ. ಭಾಳ ಖುಷಿ ಆಗ್ತದೆ. ಇವತ್ತು ನಾವು ಬೀದಿಲಿ ಓಡಾಡಬೇಕಂದ್ರೆ ಒಳ್ಳೆ ಬಟ್ಟೆ ಹಾಕೊಂಡು ಓಡೋಕೆ ಕಾರಣ ಅಂಬೇಡ್ಕರ್ ಆಗಿದ್ದಾರೆ. ಹಂಗಾಗಿ ನಾನು ಅಂಬೇಡ್ಕರ್ ತುಂಬ thanks ಹೇಳ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
ಡಾ. ಬಿಆರ್ ಅಂಬೇಡ್ಕರ್ ಅವರ 134ನೇ ವರ್ಷದ ಜನ್ಮ ದಿನಾಚರಣೆ ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ಕರ್ನಾಟಕ ದಲಿತ ಹಿಂದುಳಿದ ಕ್ರೈಸ್ತ ಧಾರ್ಮಿಕ ಅಲ್ಪಸಂಖ್ಯಾತ ಒಕ್ಕೂಟದ ವತಿಯಿಂದ ಡಾ. ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು, ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕರ್ನಾಟಕ ದಲಿತ ಹಿಂದುಳಿದ ಕ್ರೈಸ್ತ ಧಾರ್ಮಿಕ ಅಲ್ಪಸಂಖ್ಯಾತ ಒಕ್ಕೂಟದ ಅಧ್ಯಕ್ಷರಾದ ಹೊಸಳ್ಳಿ ಎಂ. ವೇಣುಗೋಪಾಲ್ ವಹಿಸಿದ್ದರು, ಡಾ. ಬಿಆರ್ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಮಜ್ಜಿಗೆ, ಪಾನಕ, ಅನ್ನದಾಸೋಹ ಏರ್ಪಡಿಸಲಾಗಿತ್ತು, ಇನ್ನು ಕಾರ್ಯಕ್ರಮದಲ್ಲಿ ಸಂಘಟನೆ ಕಾರ್ಯಾಧ್ಯಕ್ಷ ನಾರಾಯಣಘಟ್ಟ ಸಿಆರ್ ಲಕ್ಷ್ಮಣ್, ಸಂಘಟನಾ ಕಾರ್ಯದರ್ಶಿ ಸತೀಶ್, ಮಾದೇಶ್, ಜಿಲ್ಲಾ ಉಪಾಧ್ಯಕ್ಷ ಹೆಬ್ಬಗೋಡಿ ವೆಂಕಟೇಶ್, ರಾಮ್ ಪ್ರಕಾಶ್ ಕಲ್ಲುಬಾಳು, ಹೆನ್ನಾಗರ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮುನಿರಾಜು, ಕಿರಣ್ ಕಾಚನಾಯಕನಹಳ್ಳಿ, ಜಗದೀಶ್, ಹೊಸಳ್ಳಿ ವಿದ್ಯಾನಂದನ್, ಪ್ರಸನ್ನಕುಮಾರ್, ಅಣ್ಣಯ್ಯ, ರೇಣುಕಮ್ಮ, ಶಾಮಲಾ, ಪ್ರಸಾದ್ ಕುಮಾರ್ ಮತ್ತಿತರರಿದ್ದರು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿ, ನೀನೆ ಶಿಲ್ಪಿ, ನೀನೆ ಕಲಿಸಿಕೊಟ್ಟೆ ಸಮಾನತೆಯ. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿ, ಸಮಾನತೆಯ. ಭೀಮ ಗರ್ಜನೆ. ಸಂಕಟದಲ್ಲಿ ಬಂದೆ ಆದಿಯಾಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ಸಂಕಟದಲ್ಲಿ ಬಂದೆ ಆದಿಯಾಧಾರ, ಈಗ ದೂರ. ನೀ ತೋರಿದ ದಾರಿ ದೂರವಾಗುವೆ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.
ಇವತ್ತು ಈ ದೇಶ ಕಂಡಂಥ ಪ್ರಪ್ರಥಮವಾದ ಮಾನವವಾದಿ, ದೇಶ ಮೆಚ್ಚುವಂಥ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ಇವತ್ತು. 134ನೇ ವರ್ಷದ ಶುಭಾಶಯಗಳು ಬಾಬಾ ಸಾಹೇಬರಿಗೆ, ಇಡೀ ದೇಶಕ್ಕೆ, ದೇಶದ ಜನಗಳಿಗೆ ನನ್ನ ಪರವಾಗಿ, ಒಂದು ಅಂಬೇಡ್ಕರ್ ಪರವಾಗಿ ನಾನು ಒಂದು thanks ಹೇಳ್ತೀನಿ. ಯಾಕಂದರೆ ಅವ್ರ ಹುಟ್ಟು ಈ ದೇಶಕ್ಕೆ ಒಂದು ಸ್ಫೂರ್ತಿ. ಇವತ್ತು ಎಲ್ಲ ಅಂಬೇಡ್ಕರ್ ಸಾಹೇಬರ ಅನ್ಯಾಯಗಳಾಗಿ ಎಷ್ಟೋ ಜನ ಇದ್ದರೆ ಕೂಡ ಅವರ ಮಾರ್ಗದರ್ಶನದಲ್ಲಿ ನಡೆಯೋದಕ್ಕೆ ಸ್ವಲ್ಪ ದಾರಿ ತಪ್ಪೋಗ್ತಿದ್ದಾರೆ. ಇವಾಗಿರುವ ಯೂಸ್ಗೆ ನಾನು ಒಂದು ಹೇಳೋದಂದರೆ, ವಿಚಾರ ಕಲ್ತ್ಕೊಳ್ಳಿ, ಶಿಕ್ಷಣ ಪಡೀರಿ, ಶಿಕ್ಷಣದೊಂದಿಗೆ ದೇಶವನ್ನು ಕಟ್ಟೋದಕ್ಕೆ ಹೋಗಿ. ಈ ಧರ್ಮದ ಮೇಲೆ ದೇಶ ಇಲ್ಲ, ಜಾತಿ ಮೇಲೆ ದೇಶ ಇಲ್ಲ, ಆದರೆ ಈ ದೇಶ ಇರೋದು ಸಂವಿಧಾನದ ಮೇಲೆ. ಸಂವಿಧಾನದ ಅಡಿಪಾಯದ ಮೇಲೆ ನೀವು ಎಲ್ಲ ಯೂಸ್ತು ನಿಲ್ಲಬೇಕು. ದೇಶಕ್ಕೆ ಮುಂದಿನ ದಿನಗಳಲ್ಲಿ 70 ವರ್ಷದ ಪ್ರಧಾನಿ ಆಗೋದು ಬೇಡ, 40 ವರ್ಷದ ಪ್ರಧಾನಿ, 40 ವಯಸ್ಸಿನೆಲ್ಲ ಹುಡುಗನ ಪ್ರಧಾನಿ ಆಗಬೇಕು. ಈ ದೇಶನ ನಡೆಸುವಂಥ ಸಾಮರ್ಥ್ಯ ಆ ಹುಡುಗರಿಗೆ ಬರಬೇಕು. ಹಾಗಾಗಿ ನಾನು ಈ ಯೂತ್ಸ್ಗೆ ಒಂದು ಮಾತು ಹೇಳ್ತಾನೆ, ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣ ಪಡೀರಿ, ಮುನ್ನಡೀರಿ. ಜೈ ಭೀಮ್. ದಲಿತ ಹಿಂದುಳಿದ ಕ್ರೈಸ್ತ ಧಾರ್ಮಿಕ ಅಲ್ಪಸಂಖ್ಯಾತರ ರಾಜ್ಯ ಅಧ್ಯಕ್ಷನು ಎಚ್ ಹೊಸಳ್ಳಿ ವೇಣುಗೋಪಾಲ್ ನನ್ನ ಹೆಸರು. ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ 134ನೇ ಜಯಂತಿಯ ಅಂಗವಾಗಿ ಸಮಸ್ತ ನಾಡಿನ ಜನತೆಗೆ ಭೀಮಾ ಸ್ವಾಗತವನ್ನು ಕೋರೋದ್ರ ಮುಖಾಂತರ ಶುಭಾಶಯ ಕೋರ್ತಾ ಇದ್ದೀವಿ. ಯಾಕಂತೇಳಿದ್ರೆ ಇವತ್ತು ನಾಡಿನಾದ್ಯಂತ ಎಲ್ಲ ಭಾಗದಲ್ಲೂ ಕೂಡ ಬಾಬಾ ಸಾಹೇಬರ ಒಂದು ಜಯಂತಿಯನ್ನು ಬಹಳ ಶ್ರದ್ಧೆ, ಭಕ್ತಿ, ಸಡಗರದಿಂದ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಈ ದಿವಸ ಕರ್ನಾಟಕ ದಲಿತ ಹಿಂದುಳಿದ ಕ್ರೈಸ್ತ ಧಾರ್ಮಿಕ ಅಲ್ಪಸಂಖ್ಯಾತರ ಒಕ್ಕೂಟದ ರಾಜ್ಯ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಆಯೋಜನೆಯ ನೇತೃತ್ವವನ್ನು ವಹಿಸಿದಂಥ ಈ ರಾಜ್ಯ ಸಮಿತಿಯ ರಾಜ್ಯ ಸಂಚಾಲಕರಾದ ಅಧ್ಯಕ್ಷರಾದಂಥ ಶ್ರೀ ವೇಣೂರವರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಮೊದಲನೇ ಬಾರಿಗೆ ಭೀಮಾ ವಂದನೆಗಳನ್ನು ತಿಳಿಸ್ತೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ನಾವು ಯಾಕೆ ಮಾಡಬೇಕನ್ನೋ ವಿಚಾರ ಬಂದಾಗ, ಈ ದೇಶದ ಸಮಸ್ತ ಶೋಷಿತ ಸಮುದಾಯಗಳ ನೊಂದವರ ಧ್ವನಿಯಾಗಿ, ಸೂರಿಲ್ಲದವರ ಧ್ವನಿಯಾಗಿ, ರೈತರ ಧ್ವನಿಯಾಗಿ, ಕಾರ್ಮಿಕರ ಧ್ವನಿಯಾಗಿ, ಮಹಿಳೆಯರ ಧ್ವನಿಯಾಗಿ ನಮಗೆ ಸಂವಿಧಾನ ಕೊಟ್ಟಂಥ ಆ ಮಹಾ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ತಿಳಿಯೋದು ನಮ್ಮ ಕರ್ತವ್ಯ ಕೂಡ. ಯಾಕಂತ ಹೇಳಿದ್ರೆ ಇವತ್ತು ಇಡೀ ವಿಶ್ವದಲ್ಲಿ ಬಾಬಾ ಸಾಹೇಬರು ಹುಟ್ಟು ಮತ್ತು ಸಾವು ಇದ್ರ ಮಧ್ಯೆ ಮಾಡಿದಂಥ ಹೋರಾಟ ಬಹಳ ಕಷ್ಟಕರವಾದ ಮತ್ತು ಕ್ಲಿಷ್ಟಕರವಾದಂಥ ಹೋರಾಟದ ಸಂದರ್ಭದಲ್ಲಿ ಅವರು ಬಹಳ ಕಷ್ಟಪಟ್ಟು, ಈಗ ಮೊದಲಿಗೆ ಅವರು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬೇವಾಡೆ ಎಂಬ ಗ್ರಾಮದಲ್ಲಿ ಅವರು ಹುಟ್ಟುತ್ತಾರೆ. ಅವರು ಈಗಿನ ಮುಂಬೈ ಪ್ರಾಂತ್ಯದ ಮಾಹೋ ಎಂಬ ಪ್ರಾಂತ್ಯ ಇವತ್ತು.
ಇವತ್ತು ಅಲ್ಲಿ ಅಂಬಾವಾಡಿ ಆ ಗ್ರಾಮದಲ್ಲಿ ಚಿಕ್ಕೂರಾದರೂ ಕೂಡ ಅಲ್ಲಿ ಎಲ್ಲ ಕೂಡ ಮಹಾರ್ ಜಾತಿಗೆ ಸೇರಿದವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೂಡ ಮಹಾರ್ ಜಾತಿಗೆ ಸೇರಿದವರು. ಆ ಸಮುದಾಯದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಬಹಳ ಶೂರರು, ಬಲಾಢ್ಯರವರು. ಅವರು ಮಿಲ್ಟ್ರಿ ಸೈನ್ಯದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರು ಬಹಳ ಹೋರಾಟಗಳನ್ನು ಮಾಡ್ತಾರೆ. ಈ ಮಹಾರ್ ಜನಾಂಗ ಅಲ್ಲಿ ಏನು ಬಲಿಷ್ಠವಾಗಿತ್ತು, ಆ ಉದ್ದೇಶದಿಂದನೇ ಈಗ ಇರ್ತಕ್ಕಂಥ ಮಹಾರಾಷ್ಟ್ರಕ್ಕೆ ಮಹಾರಾಷ್ಟ್ರ ಅಂತ ನಾಮಕರಣ ಆಗಿದ್ದು. ವಿಶೇಷವಾಗಿ ನಾವೇನು ಹೇಳಬೇಕಂದ್ರೆ, ಇವತ್ತು ಬಾಬಾ ಸಾಹೇಬರು ಅವರ ಕಾಲದಲ್ಲಿ ಒಂದು ಶಾಲೆಯಲ್ಲಿ ಕೂತ್ಕೊಂಡು ಅವರು ವಿದ್ಯಾಭ್ಯಾಸ ಮಾಡುವಂಥ ಪರಿಸ್ಥಿತಿ ಇಲ್ಲ. ಯಾಕಂತೇಳಿದ್ರೆ ನಮ್ಮನ್ನು ಈ ಅಸ್ಪೃಶ್ಯತಾ ಮತ್ತು ಜಾತಿ ವ್ಯವಸ್ಥೆ ನಮ್ಮನ್ನು ಕಾಡ್ತಾ ಇತ್ತು. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಯಾವುದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಲು ಹೋದಾಗ ಅವರನ್ನು ಒಂದು ಮೂಲೆಯಲ್ಲಿ ಕುಳ್ಳಿಸುವಂಥ ಪ್ರವೃತ್ತಿ ಆಗಿನ ಕಾಲದ ಮನು ಸಂಸ್ಕೃತಿ ಅವರದಾಗಿತ್ತು. ಇದನ್ನೆಲ್ಲ ಲೆಕ್ಕಿಸದೆ ಬಾಬಾ ಸಾಹೇಬರು ತನ್ನ ವಿದ್ಯಾಭ್ಯಾಸಕ್ಕಾಗಿ ಸುಮಾರು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸೋದ್ರ ಮುಖಾಂತರ ವಿದ್ಯಾಭ್ಯಾಸಕ್ಕೆ ಒಂದು ಶಕ್ತಿಯನ್ನು ಕೊಡ್ತಾರೆ.
ನನ್ನ ಹೆಸರು ಪಾಸ್ಟರ್ ವೆಂಕಟೇಶ್ ಅಂತ, ಹೆಬ್ಬಗೋಡಿ. ಹಾಗಾಗಿ ಇವತ್ತು 134 ಜಯಂತಿ ಹಬ್ಬ ಅಂಬೇಡ್ಕರ್ದ ನಾವು ಮಾಡ್ತಾ ಇದ್ವಿ. ಭಾಳ ಖುಷಿ ಆಗ್ತದೆ. ಇವತ್ತು ನಾವು ಬೀದಿಲಿ ಓಡಾಡ್ಬೇಕಂದ್ರೆ ಒಳ್ಳೆ ಬಟ್ಟೆ ಹಾಕೊಂಡು ಓಡೋಕೆ ಕಾರಣ ಅಂಬೇಡ್ಕರ್ ಆಗಿದ್ದಾರೆ. ಹಂಗಾಗಿ ನಾನು ಅಂಬೇಡ್ಕರ್ ತುಂಬ thanks ಹೇಳ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಡೀ ನಮ್ಮ ಭಾರತ ದೇಶಕ್ಕೂ ಪ್ರಪಂಚದಾದ್ಯಂತ ಏನಿವತ್ತು ಆಚರಣೆ ಮಾಡ್ತಾ ಇದ್ದಾರೆ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟುಹಬ್ಬ, ಇದು ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ದಿನವಾಗಿದೆ. ಇವತ್ತು ನಾವು ಈ ಸಮಾಜದಲ್ಲಿ, ಶೋಷಿತ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅವರು 18 ಗಂಟೆಗಳ ಕಾಲ ತಾವು ನಿದ್ದೆ ಮಾಡದೆ, ಅವರು ಬೇಸರಗೊಳ್ಳದೆ ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕಂತಕ್ಕಂಥ ಒಂದು ಹೋರಾಟವನ್ನು ದಿಟ್ಟವಾಗಿ ಮಾಡಿದ್ದಾರೆ. ಆ ಒಂದು ದಿನ ಮಾಡಿರ್ತಕ್ಕಂಥ ಹೋರಾಟ ನಾವು ಇವತ್ತಿನ ದಿನ ಅವರನ್ನು ನೆನೆಸ್ಕೊಳ್ಳೋದಕ್ಕೆ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಹುಟ್ಟಹಬ್ಬ ನಾವು ಆಚರಣೆ ಮಾಡ್ತಾ ಇದ್ದೀವಿ ಚಂದಾಪುರ ಸರ್ಕಲ್ನಲ್ಲಿ. ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ, ನಿಮಗೂ ಕೂಡ ಶುಭ ಆಗಲಿ ಅಂತ ಹೇಳ್ತಾನೆ ಎಲ್ಲರ ಮಾತು ಮುಗಿಸ್ತೀನಿ.
ಜನತೆಗೆ ಡಾಕ್ಟರ್ BR ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ತುಂಬ ಕನಸು ಕಂಡ್ರು, ನನ್ನ ಮಕ್ಕಳು ತುಂಬಾ ಚೆನ್ನಾಗಿರ್ಬೇಕು, ಆಡಳಿತ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಕನಸು. ಆದರೆ ಹೆಣ್ಮಕ್ಳು ತುಂಬ ಬೆಳಿಬೇಕು ಮತ್ತು ಅವರು ಪ್ರಧಾನಿ ಆಗಬೇಕು ಅನ್ನೋದು ಅವ್ರ ಕನಸು. ಯಾರಾದರೂ ಆಗಲಿ ಯೂತು ಹೆಣ್ಮಕ್ಳು ಪ್ರಧಾನಿ ಆಗಬೇಕಂತ ನಾನು ತುಂಬ ಆಶಿಸ್ತೀನಿ. ಅವ್ರು ಕಂಡ ಕನಸುಗಳು ನಾವು ನನಸು ಮಾಡ್ಬೇಕಂತ ಎಲ್ಲ ಯುವತಿಗಳು ಎಲ್ಲರೂ ಅವರ ಹಾದಿಯಲ್ಲಿ ನಡಿಬೇಕಂತ ನಾನು ಭೀಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇಡೀ ದೇಶದ ಜನತೆಗೆ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಾವು ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹಾಗಾಗಿ ಇಡೀ ದೇಶದ ಎಲ್ಲ ಹೆಣ್ಮಕ್ಳು ಸಹ ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋಗೆ ಒಂದು ಹೂವು ಇಟ್ಟು ಅವ್ರಿಗೆ ಶುಭಾಶಯಗಳನ್ನ ಕೋರಬೇಕು ಅಂತ ನಾನು ಕೋರ್ತೀನಿ.